ಹನೂರು ತಾಲೂಕಿನ ಪ್ರಸಿದ್ಧ ಪವಿತ್ರ ಯಾತ್ರಾಸ್ಥಳ ಮಲೆ ಮಾದಪ್ಪನ ಬೆಟ್ಟದಲ್ಲಿ ದೀಪಾವಳಿ ಜಾತ್ರಾ ಮಹೋತ್ಸವದ ಕೊನೆಯ ದಿನವಾದ ಬುಧವಾರ ಭಕ್ತಿ ಮತ್ತು ಆನಂದದ ವಾತಾವರಣದ ನಡುವೆ ತೆಪ್ಪೋತ್ಸವವು ಭವ್ಯವಾಗಿ ನೆರವೇರಿತು. ಬೆಳಗ್ಗೆ 9:15ರಿಂದ 9:55ರವರೆಗೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಶ್ರೀ ಮಹಾದೇಶ್ವರ ಸ್ವಾಮಿಯ ಮಹಾರಥೋತ್ಸವವು ವೈದಿಕ ವಿಧಾನದಲ್ಲಿ ಜರುಗಿತ್ತು. ಭಕ್ತರ ಜಯಘೋಷ, ಪೂಜಾ ಮಂತ್ರಗಳು, ನಾದ ಮತ್ತು ರಥದ ಚಕ್ರಗಳ ಘರ್ಷಣೆಯ ಶಬ್ದದಲ್ಲಿ ಬೆಟ್ಟದ ಪ್ರಾಂಗಣವೇ ಭಕ್ತಿಭಾವದಿಂದ ತುಂಬಿತ್ತು. ನಂತರ ಸಂಜೆ 6:30 ಗಂಟೆಗೆ ಪ್ರಾಧಿಕಾರದ ಕಾರ್ಯದರ್ಶಿ ಎಇ ರಘು, ಡಿವೈಎಸ್ಪಿ ಧರ್ಮೇಂದ್ರ ಸೇರಿದಂತೆ ಅನೇಕ ಗಣ್ಯರ ಸಮ್ಮುಖದಲ್ಲಿ ತೆಪ್ಪೋತ್ಸವವು ಆರಂಭವಾಯಿತು. ದೀಪಾಲಂಕೃತ ಕೆರೆಯ ಮೇಲೆ ಬೆಳಕುಗಳ ಮಧ್ಯೆ ತೇಲಿದ ಶ್ರೀ ಸ್ವಾಮಿಯವರ ತೆಪ್ಪವು ಭಕ್ತರಿಗೆ ಆಧ್ಯಾತ್ಮಿಕ ಅನುಭವ ನೀಡಿತ್ತು. ತೆಪ್ಪದ ಸುತ್ತಲೂ ಯುವಕರು, ಯುವತಿಯರು ಕುಣಿದು ಕುಪ್ಪಳಿಸಿ ಹಬ್ಬದ ಸಂಭ್ರಮವನ್ನು ಹೆಚ್ಚಿಸಿದರು. ತೆಪ್ಪೋತ್ಸವದ ಬಳಿಕ ಭಕ್ತರ ಜಯಕಾರಗಳಿಂದ ಗಗನ ಮುಟ್ಟಿದ ಬೆಟ್ಟದ ವಾತಾವರಣದಲ್ಲಿ ಈ ವರ್ಷದ ದೀಪಾವಳಿ ಜಾತ್ರೆ ಯಶಸ್ವಿಯಾಗಿ ತೆರೆಬಿದ್ದಿತು.